ಯಾಕೆ ಒಂದು ಮಾತು ನೆನಪಿಟ್ಟರೆ ಸಾಕು, ಇಲ್ಲಿ ಕುಳಿತಿರುವ ಪೂಜ್ಯರ ವಿಚಾರವಂತರ ಒಂದು ಮಾತು ನೆನಪಿಟ್ಟರೆ ಜೀವನದಲ್ಲಿ ಟ್ರಾನ್ಸ್ಫಾರ್ಮೇಷನ್, ಕ್ರಾಂತಿಯೇ ಘಟಿಸ್ತದೆ. ಒಂದು ಮಾತು ಸಾಕು ಬದುಕು ಬದಲಾವಣೆ ಆಗಲಿಕ್ಕೆ. ನೀವು ನೋಡಿ, ಒಂದು ಗಿಡ ಇರ್ತದೆ, ಒಂದು ಗಿಡದಲ್ಲಿ ಒಂದು ನೂರು ಕಾಗೆಗಳು ಕುಂತಿರ್ತಾವೆ. ನೂರು ಕಾಗೆಗಳು ಹೋಗಬೇಕಾದ್ರೆ ನೂರು ಕಲ್ಲು ಒಗಿಬೇಕಂತಿಲ್ಲ. ಗಿಡದಲ್ಲಿ ಕುಳಿತ ನೂರು ಕಾಗೆಗಳು ಎದ್ದು ಹೋಗಬೇಕಾದ್ರೆ ಒಂದು ಕಲ್ಲು ಒಗೆದ್ರೆ ಸಾಕು, ನೂರು ಕಾಗೆಗಳು ಎದ್ದು ಹೋಗ್ತವೆ. ಹಾಗೆ ಮನುಷ್ಯನ ಮನಸ್ಸನ್ನುವಂಥ ಒಂದು ಗಿಡದಲ್ಲಿ ಕುಳಿತ ನೂರಾರು ಚಿಂತೆಗಳು ಎದ್ದು ಹೋಗಬೇಕಾದ್ರೆ ನೂರಾರು ಮಾತುಗಳಂತಿಲ್ಲ. ಪರಮ ಪೂಜ್ಯರ ಒಂದು ಮಾತು ತಲೆಯಲ್ಲಿರುವ ನೂರಾರು ಚಿಂತೆಗಳೆಂಬ ಕಾಗೆಗೆ ಕಳಿಸಿಕೊಡುತ್ತದೆ, ಹೊರಗಟ್ಟುತ್ತದೆ ಅದು. ಅಂಥ ಒಂದು ಭಕ್ತಿಯ ಉತ್ಸವ ಇದು ತರಳುಬಾಳ ಮಹೋತ್ಸವ. ಈ ದೇಶದ ಒಬ್ಬ ದೊಡ್ಡ ದಾರ್ಶನಿಕ ಚಿಂತಕ ಒಂದು ಮಾತನ್ನು ಬರೀತಾನೆ. ತೇ ಮರ್ತ್ಯಲೋಕೆ ಭುವಿ ಭಾರಭೂತಾಃ ಮನುಷ್ಯ ರೂಪೇಣ ಮೃಗಾಶ್ಚರಂತಿ. ಈ ಮನುಷ್ಯರು ಈ ಭೂಮಿಗೆ ಭಾರ ಅಂತ ಒಂದು ಶಬ್ದ ಬಳಸ್ತಾನೆ. ತೇ ಮರ್ತ್ಯಲೋಕೆ ಭುವಿ ಭಾರಭೂತಾಃ ಮನುಷ್ಯ ರೂಪೇಣ ಮೃಗಾಶ್ಚರಂತಿ. ನಾವೆಲ್ಲ ಇದನ್ನು ಚಿಂತನೆ ಮಾಡಬೇಕು. ತೇ ಮರ್ತ್ಯ ಲೋಕೆ ಭುವಿ ಭಾರಭೂತಾಃ, ಇಂಥ ಮನುಷ್ಯರು ಈ ಭೂಮಿಗೆ ಭಾರ. ನಿಮಗೆ ಆಶ್ಚರ್ಯ ಅನ್ನಿಸ್ಬೇಕು, ಜೊತೆಗೆ ಇದನ್ನು ನಾವು ಚಿಂತನೆ ಮಾಡಬೇಕು. ಯಾವ ಮನುಷ್ಯ ಭೂಮಿಗೆ ಭಾರ ಆಗ್ತಾನೆ? ನೀವು ನೋಡಿ, ಮೌಂಟ್ ಎವರೆಸ್ಟ್ ಇದೆ ಭೂಮಿಯ ಮೇಲೆ. ಮೌಂಟ್ ಎವರೆಸ್ಟನ್ನು ಭೂಮಿ ತಾಯಿ ಎಂದು ಮೌಂಟ್ ಎವರೆಸ್ಟನ್ನಾಗ ಭಾರ ಆಗಿದೆ ಅಂತ ಹೇಳಿಲ್ಲ. ಸಹ್ಯಾದ್ರಿಯ ಶ್ರೇಣಿ ಇದೆ, ಸಹ್ಯಾದ್ರಿಯ ಶ್ರೇಣಿಯನ್ನು ಭೂಮಿ ತಾಯಿ ನನಗೆ ಇದು ಸಹ್ಯಾದ್ರಿಯ ಶ್ರೇಣಿ ಭಾರ ಆಗಿದೆ ಅಂತಂದಿಲ್ಲ. ಸಾಗರಗಳಿವೆ, ಸಾಗರಗಳನ್ನು ಭೂಮಿ ತಾಯಿ ಈ ಸಾಗರಗಳು ನನಗೆ ಭಾರದವ ಅಂತ ಹೇಳಿಲ್ಲ. ಡೈನೋಸಾರದಂಥ ದೊಡ್ಡ ಪ್ರಾಣಿಗಳದಾವ, ಅದು ನನಗೆ ಭಾರ ಅಂತ ಭೂಮಿ ತಾಯಿ ಹೇಳಿಲ್ಲ. ಆನೆಯಂಥ ದೊಡ್ಡ ಪ್ರಾಣಿ ಇದೆ, ಅದು ನನಗೆ ಭಾರ ಅಂತ ಭೂಮಿ ತಾಯಿ ಅಂದಿಲ್ಲ. ಆದರೆ ಒಂದು ನೂರು ಕೆ ಜಿ ಇರುವ ಮನುಷ್ಯ ಇವ ಭೂಮಿಗೆ ಭಾರ. ತೇ ಮರ್ತ್ಯ ಲೋಕೆ ಭುವಿ ಭಾರ ಭೂತಾಹ. ಹಿಮಾಲಯ ಭಾರ ಆಗಲಾರ್ದು ಮನುಷ್ಯ ಯಾವಾಗ ಭಾರ ಆಗ್ತಾನ ಭೂಮಿಗೆ? ನೀವು ಮನ್ಯಾಗ ತಾಯಿ ಇರ್ತಾಳ, ಮಗನಿಗೆ ಬೈಯುವಾಗ ಮನ್ಯಾಗ ಒಂದು ಶಬ್ದ ಬಳಸ್ತಾಳ, ಮನೆಗೆ ಭಾರ ಆಗಿ ಯಾಕದೆ ನೀನು ಅಂತ. ಒಬ್ಬ ಮಗ ಮನೆಗೆ ಯಾವಾಗ ಭಾರ ಆಗ್ತಾನ? ಒಬ್ಬ ಮನುಷ್ಯ ಭೂಮಿಗೆ ಯಾವಾಗ ಭಾರ ಆಗ್ತಾನ? ಒಬ್ಬ ಮಗ ಹಡೆದ ತಾಯಿಗೆ ಯಾವಾಗ ಭಾರ ಆಗ್ತಾನ ಅಂದ್ರೆ, ಬೆಳಿಗ್ಗೆ ದುಡಿಲಿಕ್ಕೆ ಹೋದ ಮಗ ದುಡಿಲಿಕ್ಕೆ ಹೋದ ಮಗ ಸಾಯಂಕಾಲ ಕುಡ್ದ ಮನೆಗೆ ಬಂದ ಅಂದ್ರೆ ತಾಯಿಗೆ ಭಾರ, ಮನೆಗೆ ಭಾರ ಆಗ್ತಾನ ಅವನು.
ದುಡಿಲಿಕ್ಕೆ ಹೋದ ಮಗ ಕುಡಿದ ಮನೆಗೆ ಬಂದರೆ ತಾಯಿಗೆ ಭಾರ ಆಗ್ತಾನೆ. ಜೊತೆಗೆ ದೇವರು ಕೊಟ್ಟ ಈ ಜೀವನ ಮತ್ತು ಜಗತ್ತನ್ನು ಕೆಡಿಸಿ ಹೋದರೆ ಮನುಷ್ಯ ಭೂಮಿಗೆ ಭಾರ ಆಗ್ತಾನೆ. ಒಂದು ಬಳ್ಳಿಯಲ್ಲಿರುವ ಹೂವು ಬಳ್ಳಿಗೆ ಭಾರ ಆಗಿಲ್ಲ, ಒಂದು ಗಿಡದಲ್ಲಿರುವ ಹಣ್ಣು ಗಿಡಕ್ಕೆ ಭಾರ ಆಗಿಲ್ಲ. ಆದರೆ ಒಬ್ಬ ಮನುಷ್ಯ ಭೂಮಿಗೆ ಭಾರ ಆತನಂದ್ರೆ ಅವ ಋಣದೊಳಗಿದ್ರೆ ಮಾತ್ರ ಭಾರ ಆಗ್ತಾನೆ. ಯಾವಾಗ ದೇವನು ಕೊಟ್ಟ ಈ ಬದುಕನ್ನು ಸತ್ಕಾರ್ಯಗಳಿಗೆ ಸದ್ವಿಚಾರಗಳಿಗೆ ಬಳಸಿ ಹೋಗ್ತಾನಲ್ಲ, ಅವ ಋಣಮುಕ್ತನಾಗ್ತಾನೆ. ಅವಾಗ ಅವ ಭೂಮಿಗೆ ಭಾರ ಆಗೋದಿಲ್ಲ ಮನುಷ್ಯ. ಇದೊಂದು ಸುಂದರವಾದ ಭೂಮಿ ಇದು. ನಾವು ವಾಸಿಸುವ ಈ ಭೂಮಿ ಏನಿದೆ ಇದು ಸ್ವರ್ಗ. ಇದು ಈ ಭೂಮಿಯಂಥ ಭೂಮಿ ಇನ್ನೊಂದು ಸಿಗಲಿಕ್ಕೆ ಸಾಧ್ಯ ಇಲ್ಲ. ಈ ಭೂಮಿ ಯಾಕೆ ಸ್ವರ್ಗ? It is heaven. Why? ಯಾಕೆ ಈ ಭೂಮಿ ಸ್ವರ್ಗ ಅಂದ್ರೆ, ಒಂದು ಜೀವ ಹುಟ್ಟಿ ಬೆಳೆದು ವಿಕಾಸ ಆಗಬೇಕಾದ್ರೆ ಏನೇನು ಬೇಕೋ ಅದೆಲ್ಲ ಈ ಭೂಮಿಯಲ್ಲಿದೆ. ನೀವು ಅನ್ನ, ನೀರು, ಗಾಳಿ, ಬೆಳಕು ಇದೆಲ್ಲ ಈ ಭೂಮಿಯಲ್ಲಿ ಸಿಗ್ತದೆ. ನೀವು ಮೊನ್ನೆ ಮೊನ್ನೆ ಎಲಾನ್ ಮಸ್ಕ್ನಂಥವರು ಎಕ್ಸ್ ಸ್ಪೇಸ್ ಕಂಪನಿಯಿಂದ ಮಂಗಳಕ್ಕೆ ಹೋದರು. ಮಂಗಳಕ್ಕೆ ಹೋಗಬೇಕಾದ್ರೆ ನೀವು ನೀರು ಕಟ್ಕೊಂಡು ಹೋಗಬೇಕು, ಗಾಳಿ ಕಟ್ಕೊಂಡು ಹೋಗಬೇಕು, ಅನ್ನ ಆಹಾರಾದಿಗಳನ್ನು ಕಟ್ಕೊಂಡು ಹೋಗಬೇಕು. ಇಲ್ಲೇ ಗುರುಗ್ರಹ, ಶನಿಗ್ರಹ, ಯಾವ ಗ್ರಹಗಳಲ್ಲಿ ನಿಮಗೆ ಅನ್ನ ನೀರುಗಳಲ್ಲಿಲ್ಲ. ಆದರೆ ಭೂಮಿ ಒಂದು ಜೀವ ಹುಟ್ಟಿ, ನಾವು ಹುಟ್ಟಿ ಬರುವುದಕ್ಕಿಂತ ಮುಂಚೆನೆ ನಮ್ಮ ಸಲುವಾಗಿ ದೇವರು ನಮ್ಮ ತಾಯಿ ಎದೆಯಲ್ಲಿ ಹಾಲಿಟ್ಟು ಕಳಿಸಿದ್ನಲ್ಲ, ಇಂಥ ಭೂಮಿ ಸ್ವರ್ಗ ಆಗದೇ ಇದ್ರೆ ಇನ್ನಾವುದು ಸ್ವರ್ಗ ಆಗಲಿಕ್ಕೆ ಸಾಧ್ಯ ಹೇಳಿ? ನಾಗರಿಕತೆಗಳು, ಸಂಸ್ಕೃತಿಗಳು, ಸಾಮ್ರಾಜ್ಯಗಳು, ಸಂಶೋಧನೆಗಳೆಲ್ಲ ನಡೆದಿದ್ದು ಈ ಭೂಮಿಯ ಮೇಲೆ. ಇಂಥ ಭೂಮಿ ಸ್ವರ್ಗ ಆಗದೇ ಇದ್ರೆ ಇನ್ನಾವುದು ಸ್ವರ್ಗ ಆಗಲಿಕ್ಕೆ ಸಾಧ್ಯ ಇದೆ ಹೇಳಿ? ದಾರ್ಶನಿಕ ಅಂತಾನೆ, ಅಯಂ ಪೃಥ್ವಿ ಸರ್ವೇಷಾಂ ಭೂತಾನಾಂ ಮಧುಹು. ಈ ಭೂಮಿ ಅತ್ಯಂತ ಮಧುಮಯ ಇದು. ಈ ಭೂಮಿ ಇದು ಸ್ವರ್ಗ ಇದು. ಎಷ್ಟು ಅದ್ಭುತವಾದ ಭೂಮಿ ಇದೆ ಇದು. ಈ ಭೂಮಿ ಎಷ್ಟು ಅದ್ಭುತ ಅಂದ್ರೆ, ನೀವು ನೋಡಿ, ನಾವು ಮನ್ಯಾಗ ಕಸ ಬಳಿತೀವಿ, ಹೆಂಡಿ ಕಸ ಬಳಿತೀವಿ, ಮಣ್ಣು ತಗೊಂತೀವಿ, ಮಣ್ಣು ಮುಟ್ತೀವಿ. ಮಣ್ಣು ಹೆಂಡಿ ಕಸ ಬಳದ್ರ, ಸಗಣಿ ಬಳದ್ರ, ಅದರ ಹತ್ತಿರ ಹೋದ್ರ ಮೂಗು ಮುಚ್ಕೊಂತೀವಿ, ಮುಟ್ಟಿದ್ರೆ ಕೈ ತೊಳ್ಕೊಂತೀವಿ. ಅದು ಹೊಲಸನ ಅರ್ತೈತಿ. ಮುಟ್ಟಿದ್ರೆ ಕೈ ತಕ್ಕೊಂತೀವಿ, ಅದರ ಹತ್ತಿರ ಹೋದ್ರೆ ಮೂಗು ಮುಚ್ಕೊಂತೀವಿ. ಅಂಥ ಹೊಲಸು ನಾರುವ ತಿಪ್ಪೆಯ ಗರ್ಭದೊಳಗಿಂದನೇ ಒಂದು ಸುಗಂಧ ಸೂಸುವ ಹೂವು ಅರಳಿ ನಿಲ್ತೈತೆಲ್ಲ, ಅದು ಭೂಮಿ ತಾಯಿಯ ಪಡ ಪವಾಡ. ಇದು ಭೂಮಿ ಸ್ವರ್ಗ.
ನಾವೆಲ್ಲ ಇಷ್ಟು ಹಣ್ಣು ಹಂಪಲುಗಳನ್ನು ಬೆಳಿತೇವೆ. ಹಣ್ಣು ಹಂಪಲುಗಳನ್ನು ಬೆಳಿತೀವಲ್ಲ, ಇದು ಬಂದಿದ್ದು ಎಲ್ಲಿಂದ? ಅನ್ನಾದ್ ಭವಂತಿ ಭೂತಾನಿ. ಅನ್ನ ಬಂದಿದ್ದು ಇದೇ ಮಣ್ಣಿನಿಂದಲ್ಲೇನು? ಭೂಮಿ ತಾಯಿ ಕೊಟ್ಟ ವರ ಅದು. ಇದೇ ಮಣ್ಣಿನಿಂದ ಜೀವನ ಬಂದಿದೆ. ಮಣ್ಣಿನಲ್ಲಿ ಮಣ್ಣಿನಿಂದ ಅರಳಿದೆ, ಮಣ್ಣಿಗೆ ಮರಳುತ್ತದೆ, ಮಣ್ಣು ಬಿಟ್ಟು ಬದುಕಿದೆ ಏನು ಹೇಳಿ. ಇದೇ ಭೂಮಿಯಿಂದನೇ ಬಂದಿದ್ದಲ್ಲ, ಎಲ್ಲವೂ ಮಣ್ಣಿನಿಂದ ಆದದ್ದು. ಈಗ ನೀವು ನೋಡಿ, ಒಂದು ಮಾವಿನ ಗಿಡ ಇದೆ, ಗೊಟ್ಟ ಅಂತಿರಲ್ಲ ನೀವು, ಗೊಟ್ಟ. ಆ ಗೊಟ್ಟ ಆದದ್ದು ಇದೇ ಮಣ್ಣಿನಿಂದ. ಸಸಿ ಬಂದಿದ್ದು ಮಣ್ಣಿನಿಂದನೇ, ಮುಂದೆ ಗಿಡವಾದದ್ದು ಮಣ್ಣು ಮಣ್ಣಿನಿಂದನೇ, ಹೂವು ಸಹಿತ ಮಣ್ಣೆ, ಕೊನೆಗೆ ಹಣ್ಣಾಗ್ತೈತಲ್ಲ ಅದು ಸಹಿತ ಮಣ್ಣೆ. ಆಶ್ಚರ್ಯ ಏನು ಅಂದ್ರೆ, ಗೊಟ್ಟವೂ ಮಣ್ಣೆ, ಸಸಿಯೂ ಮಣ್ಣೆ, ಗಿಡವೂ ಮಣ್ಣೆ, ಹೂವು ಮಣ್ಣೆ, ಹಣ್ಣು ಸಹಿತ ಮಣ್ಣೆ. ಆದರೆ ಹಣ್ಣು ತಿಂದ್ರೆ ಮಣ್ಣು ತಿಂದಂಗೆ ಆಗೋದಿಲ್ಲ, ಮಣ್ಣು ಬಿಟ್ಟರೆ ಹಣ್ಣೇ ಬರೋದಿಲ್ಲ. ಇದು ಭೂಮಿ ತಾಯಿಯ ಪವಾಡ, ಇದು ಭೂಮಿ ಸ್ವರ್ಗ. ಇದು ನೀವೆಲ್ಲ ವಿಜ್ಞಾನ ಓದುವವರಿಗೆ ಗೊತ್ತಿರಬೇಕು. ಈ ಫೋಟೋಸಿಂಥೆಸಿಸ್ ಅಂತ ಬರ್ತದೆ ವಿಜ್ಞಾನದಲ್ಲಿ, ದ್ವಿತಿ ಸಂಶ್ಲೇಷಣ ಕ್ರಿಯೆ. ಈ ದ್ವಿತಿ ಸಂಶ್ಲೇಷಣ ಕ್ರಿಯೆಯಲ್ಲಿ ಕ್ಲೋರೋಫಿಲ್, ಕ್ಲೋರೋಫಾಸ್ಟ್ಗಳ ಬಗ್ಗೆ ಹೇಳ್ತಾರೆ. ಈಗ ಒಂದು ಎಲಿ ಇರ್ತೈತಲ್ಲ, ಆ ಎಲಿಗೆ ಏನಂತಾರ ಅಂದರೆ ಆಹಾರ ತಯಾರಿಸುವ ಅಡಿಗೆ ಮನೆ ಅಂತ ಕರೀತಾರೆ ಅದಕ್ಕೆ. ಅಂದ್ರೆ ಕೆಟ್ಟ ಇಂಗಾಲದ ಡೈಆಕ್ಸೈಡ, ಸೂರ್ಯನ ಕಿರಣ ಮತ್ತು ಭೂಮಿಯ ಸತ್ವ, ಅಂದ್ರೆ ಏನೇನು ಕೆಟ್ಟದ್ದೈತಿ ಅದನ್ನೆಲ್ಲ ಹೀರಿ ಒಂದು ಎಲೆ ಗಿಡಕ್ಕೆ ಆಹಾರ ತಯಾರು ಮಾಡ್ತದೆ. ಒಂದು ಎಲಿ ಹೋತು ಅಂದ್ರೆ ಗಿಡವೇ ಬದುಕುವುದಿಲ್ಲ. ಗಿಡ ತಯಾರಾಗಬೇಕಾದ್ರೆ ಎಲಿ ಬೇಕು. ಎಲಿ ಇಲ್ಲ ಗಿಡ ಬದುಕುವುದಿಲ್ಲ. ಅದಕ್ಕೆ ನಮ್ಮ ಹಿರಿಯರು ಏನು ಹೇಳಿದ್ರು ಅಂದ್ರೆ, ಎಲಿ ಇರದೇ ಇದ್ರೆ ಗಿಡ ಬದುಕುವುದಿಲ್ಲ, ಸಸಿಗಳು ಬದುಕುವುದಿಲ್ಲ, ಮತ್ತು ಸಸ್ಯ ಸಂಪತ್ತೇ ಬದುಕದ ಇದ್ರೆ ಮನುಷ್ಯ ಹೆಂಗೆ ಬದುಕಲಿಕ್ಕೆ ಸಾಧ್ಯ ಇದೆ? ಆಹಾರ ತಯಾರಾಗಿದ್ದು, ಹಣ್ಣು ಬಂದಿದ್ದು, ಹೂವು ಬಂದಿದ್ದು ಎಲೆಯಿಂದ. ಅದಕ್ಕಾಗಿ ನಮ್ಮ ಹಿರಿಯರು ಬನ್ನಿ ತಗೊಂಡು ಬಂಗಾರ ಇರೋಣ ಅಂತ ಹೇಳಿದ್ರಲ್ಲಿ, ಎಲಿ ಯಾಕೆ ಬಂಗಾರ ಆತು ಅಂದ್ರೆ ಎಲಿ ಸಸ್ಯ ಸಂಪತ್ತು, ಅನ್ನ ಸಂಪತ್ತು. ಅದಕ್ಕಾಗಿ ಈ ನಿಸರ್ಗ ಕೊಟ್ಟಿದ್ದಕ್ಕಾಗಿ ಹಿರಿಯರು ಬನ್ನಿ ಹಬ್ಬಕ್ಕೆ ಎಲಿ ತಗೊಂಡು ಬಂಗಾರ ಆಗಿರೋಣ ಅಂತ ಯಾಕೆ ಹೇಳಿದ್ರು ಅವರು? ಇದು ಸಸ್ಯ ಸಂಪತ್ತು. ಇಂಥ ಒಂದು ಅದ್ಭುತ ಭೂಮಿಯಲ್ಲಿ ದೇವರು ಒಂದು ದೇಹ, ಈ ದೇಹದೊಳಗೊಂದು ಜೀವ, ಇದನ್ನು ಅನುಭವಿಸಲಿಕ್ಕೆ ಈ ಜಗತ್ತನ್ನು ಕೊಟ್ಟು ನಮಗೆಲ್ಲ ಕಳಿಸಿದಾನೆ. ಈ ಭೂಮಿಯ ಮೇಲೆ ಮನುಷ್ಯ ಬದುಕಬೇಕಲ್ಲ, ಇಂಥ ಸ್ವರ್ಗದಂಥ ಭೂಮಿಯನ್ನು ಬಿಟ್ಟು ಇನ್ನೊಂದು ಎಲ್ಲಿದೆ ಹೇಳಿ? ಇಲ್ಲಿ ಅವನು ಸಂತೋಷದಿಂದ ಸರಳವಾಗಿ ತಿಳಿದು ಬದುಕುವಂಥ ಮನುಷ್ಯ ಬದುಕಲಿಲ್ಲ. ಇಷ್ಟೆಲ್ಲ ಚಲೋ ಇದ್ರೂ ಸಹಿತ ನೂರು ಎಕರೆ ಭೂಮಿ ಇರ್ತೈತಿ. ನೂರು ಎಕರೆ ಭೂಮಿ ಇದ್ರೂ ಸಹಿತ ಸ್ವಾಮಿಗಳ ಹತ್ರ ಬಂದು ಹೇಳೋದೇನು, ಯಪ್ಪ ಒಟ್ಟು ಹೊಲನ ಬೆಳೆಯುವಲ್ದು, ಅವ್ರ ಗುರುಗಳು ಕೇಳ್ತಾರೆ, ಯಾಕಪ್ಪ ಏನಾಗೈತೆ? ಒಟ್ಟ ಯಾರ ಮಾಡಿಸ್ಯಾರ ನನಗಂತ. ಏನು ಮಾಡಿಸ್ಯಾರ? ಮೂರು ದಾರಿ ಮಣ್ಣು ಕೂಡದಲ್ಲಿ ತಂದು ತೆಲಿಗೆ ತಿಕ್ಕ್ಯಾರ ನನಗೆ ಕೊಬ್ಬರಿ ಎಣ್ಣೆಗ. ಮತ್ತು ಇವ ಯಾರಿಗಾರ ಮೊದಲು ತಿಕ್ಕಿರ್ತಾನೆ, ಈಗ ಅವ್ರು ತಿಕ್ಕಿರ್ತಾರೆ ಅಷ್ಟೆ. ಏನು ಮೂರು ದಾರಿಗೆ ಮಣ್ಣು ಕೂಡಲ್ಲಿ ಇವನ್ ತಲೆ ತಿಕ್ಕಿರ್ತಾರೆ, ಮಾಡಿಸ್ಯಾರ ಯಾರ ಅಂತ ಹೇಳ್ತಾನೆ. ಆಕಿ ಭೂಮಿ ತಾಯಿ ಅಂತಾಳ, ಅಲ್ಲೋ ನಾ ಯಾಕೆ ಮಾಡ್ಸಕ್ಕೆ ಹೋಗ್ಲಿ, ಸುಮ್ಮನೆ ನೀ ದಂದು ನಾಲ್ಕು ಕಾಳು ನನ್ನ ಉಡ್ಯಾದಾಗ ಉಗ್ಗದ್ರ ನಾಲ್ಕು ತಿಂಗಳದೊಳಗೆ ನಾಲ್ಕು ಕ್ವಿಂಟಲ್ ತಂದು ನಿನ್ನ ಮನೆ ತುಂಬ್ತೀನಿ, ನಾ ಯಾರಿಗೆ ಕೆಟ್ಟದ್ದು ಮಾಡಕ್ಕೆ ಹೋಗ್ಲಿ ಅಂತ ಭೂಮಿ ತಾಯಿ ಅಂತಿರ್ತ. ಮತ್ತೊಬ್ಬ ಬರ್ತಾನೆ, ಗುರುಗಳ ಹತ್ರ ಬಂದವ ಅಂತಿರ್ತಾನೆ, ಯಪ್ಪ ಭಾಳ ಕಣ್ಣಿಗೆ ಕಂಡಂಗೆ ಆಗೈತ, ಅದ್ರ ಕೈಗೆ ಹತ್ತೋದಿಲ್ಲ ಅಂತಾರಿಲ್ಲ. ನಮ್ಮ ಕಡೆ ಭಾಳ ಬರ್ತಿರ್ತಾರೆ ಈ ಟೈಪ್ ಮಂದಿ. ಯಪ್ಪ ಕಣ್ಣಿಗೆ ಕಾಣ್ತೈತಿ, ಒಟ್ಟು ಕೈಗೆ ಹತ್ತೋದಿಲ್ಲ ನೋಡ. ಮತ್ತು ದುಡ್ದಿದ್ದೆಲ್ಲ ಒಯ್ದು ನಂಬರ್ ಹಚ್ಚಿ ಬಂದ್ರೆ ನಿನ್ನ ಕೈಯಾಗ ಹೆಂಗೆ ಬರ್ತೈತಿ, ಅವ್ರ ಕೈಯಾಗ ಹೋಗ್ತೈತೆ. ಭಾಳ ಮಜಾ ಇರ್ತಾರೆ ಜನ. ಎಷ್ಟೋ ಜನ ಸ್ವಾಮಿಗಳ ಹತ್ರ ಬಂದಿರ್ತಾರಲ್ಲ, ಬಂದಾಗ ಸ್ವಾಮಿಗಳು ಆಶೀರ್ವಾದ ಮಾಡಿ ಕಲಸಕ್ರಿ ಕೊಟ್ರಂದ್ರೆ ಎಣಿಸಿ ಸಹಿತ ನಂಬರ್ ಹಚ್ಚಿ ಹೋಗೋ ಮಂದಿ ಐತಿ. ಮತ್ತು ಕಣ್ಣಿಗೆ ಕಾಣ್ತೈತಿ, ಕೈಯಾಗ ಬರೋದಿಲ್ಲ ಅಂದ್ರೆ ನೀವು ಹೋಗಿ ನಂಬರ್ ಹಚ್ಚಿದ್ರೆ ಇನ್ನೊಬ್ರ ಕೈಯಾಗ ಹೋತೈತಿ ಅಷ್ಟೆ. ಬದುಕುದು ಹೆಂಗ ಮನುಷ್ಯ? ಇನ್ನೊಬ್ಬರು ಬರ್ತಿರ್ತಾರೆ. ಬಂದು ಒಬ್ಬ ಹೆಣ್ಮಗಳು ಬಂದಿದ್ಲು ಮೊನ್ನೆ, ಯಾಕೆ ಹೇಳ್ತಿದ್ಲು, ಯಪ್ಪ ಒಟ್ಟ ಏನೋ ಕುತ್ತಿಗೆ ಹಿಚಕ್ದಂಗೆ ಆಗ್ತೈತಿ ನೋಡಿ ನನಗೆ, ಒಟ್ಟ ಎದಿ ಮೇಲೆ ಕುಂತಂಗೆ ಆಕೈತಿ ಯಾರೋ. ಇನ್ನೊಂದು ಭಾಳ ಚಂದ ಇಲ್ಲ ತಾಯಿ, ಒಟ್ಟು ಅಡುಗೆ ಮನ್ಯಾಗ ಹೋದ್ರೆ ಕುತ್ತಿಗೆ ಹಿಡ್ದು ದಬ್ದಂಗೆ ಆಗತ್ತೆ ನೋಡಿ ನಾನು. ನಾ ಅಂದೆ, ಮತ್ತು ಯಾವ ಅಡುಗೆ ಮನ್ಯಾಗ ಹೋದ್ರೆ ನಿನಗೆ ಕುತ್ತಿಗೆ ಹಿಡ್ದಂಗೆ ದಬ್ಬದಂಗೆ ಆದ್ರೆ ಮತ್ತು ಊಟ ಅಂದೆ, ಊಟ ಹೋಗ್ತೈತಪ್ಪ, ಊಟೇನು ಹೋಗ್ತೈತಿ ಅಂದ್ರೆ ಈಕಿಗೆ ಕುತ್ತಿಗೆ ಹಿಡ್ದು ದಬ್ಬದ್ರೆ ಮತ್ತು ಅಡುಗೆ ಮಾಡೋರು ಯಾರು ಅಂದ್ರೆ ಗಂಡನ ಅಡುಗೆ ಮನ್ಯಾಗ ದಬ್ಬಕ್ಕನ್ನ ಕುತ್ತಿಗೆ ಹಿಡ್ದಕ್ಕೆ ಈಕಿ ಹೊರಗಿದ್ದ. ಇದಕ್ಕೆಲ್ಲ ಈ ವೈದ್ಯಕೀಯ ಭಾಷೆಯೊಳಗೆ ಏನಂತಾರೆ ಅಂದ್ರೆ ಸೈಕೋಸೊಮ್ಯಾಟಿಕ್ ಡಿಸಾರ್ಡರ್ಸ್ ಅಂತ ಕರೀತಾರೆ ಇದಕ್ಕೆ. ಇದಕ್ಕೆ ಸೈಕೋಸೊಮ್ಯಾಟಿಕ್ ಡಿಸಾರ್ಡರ್ ಅಂತಾರೆ. ಏನು ದೇವ್ರಿಷ್ಟೆಲ್ಲ ಕೊಟ್ಟನಲ್ಲ, ಅನುಭವಿಸುವಂಥ ಮನಸ್ಸಿರದೇ ಇದ್ರ ತಗೊಂಡು ಏನು ಮಾಡೋದು ಹೇಳಿ? ದೇವರಿಷ್ಟೆಲ್ಲ ಅದ್ಭುತವಾದ ಜೀವನ ಕೊಟ್ಟಾನ, ಜಗತ್ತು ಕೊಟ್ಟಾನ, ಅನುಭವಿಸುವಂಥ ಮನಸ್ಸು ಇರದೇ ಇದ್ರೆ ತಗೊಂಡು ಏನು ಮಾಡೋದು ಹೇಳಿ? ನಾವು ನೂರು ಎಕರೆ ಹೊಲ ಇದ್ದರೂ ಸಹಿತ ನಮ್ಮ ಹೊಲ ಬೆಳೆದಿಲ್ಲ ಅಂತೀವಿ. ಇಲ್ಲೇ ಮೊನ್ನೆ ಮೊನ್ನೆ ಒಬ್ಬ ಮನುಷ್ಯ ಇನ್ನೊಬ್ಬರು ಹೊಲದಾಗ ದುಡಿತಿದ್ದ. ಅವರು ಮಾಲೀಕರು ಒಂದೆರಡು ಎಕರೆ ಜಮೀನು ಕೊಟ್ಟರು, ಅದಕ್ಕೆ ನೀರಿಲ್ಲ ಅಂತ ತಿಳ್ಕೊಂಡು ಗುಡ್ಡದಾಗ ಎತ್ತರಕ್ಕೆ ಎರಡು ಎಕರೆ ಜಮೀನು ಕೊಟ್ಟರು ಅವರು. ಅದಕ್ಕೆ ನೀರಿಲ್ಲ ಅಂತ ತಿಳ್ಕೊಂಡು ಗುಡ್ಡದಾಗ ಸುರಂಗ ತೋಡ್ದ. ಒಂದು ಸಲ ಅಲ್ಲ, ಎರಡು ಸಲ ಅಲ್ಲ, ಎಂಟು ಹತ್ತು ಸಲ ನೂರಾರು ಫೀಟ್ ಸುರಂಗ ತೆಗೆದು ಆ ಸುರಂಗದಿಂದ ಬಂದ ಎರಡು ಇಂಚಿನ ನೀರಿನ ಬಾವಿ ತೋಡಿ ಒಬ್ಬ ಶ್ರೇಷ್ಠ ಕೃಷಿಕ ಅನ್ನಿಸ್ಕೊಂಡ. ಅವನಿಗೆ ಭಾರತ ಸರ್ಕಾರ ಪದ್ಮಶ್ರೀ ಪ್ರಶಸ್ತಿ ಕೊಟ್ಟು ಅಮೈ ಮಹಾಲಿಂಗ ನಾಯಕ್.
ನೂರು ಎಕರೆ ಇದ್ದರೂ ಹೊಲ ಬೆಳೆದಿಲ್ಲ ಅಂತೀವಿ ನಾವು. ಎರಡೇ ಎಕರೆದೊಳಗೆ ಗುಡ್ಡ ತೋಡಿ ನೀರು ತೆಗೆದ್ರಲ್ಲ, ಅದಕ್ಕೆ ನಾವು ತಿಳ್ಕೊಬೇಕಾದದ್ದು ಏನು ಅಂದ್ರೆ ಹಣೆಯ ಬರಹ ಅನ್ನೋದೇನಿದೆ, ಹಣೆಯ ಬರಹವನ್ನು ಎದರಿಂದ ಬದಲಿಸಬಹುದು ಅಂದ್ರೆ ಹಣೆಯ ಬರಹವನ್ನು ಮನುಷ್ಯ ತನ್ನ ಬೆವರಿನ ಹನಿಯಿಂದ ಮಾತ್ರ ಬದಲಿಸಲಿಕ್ಕೆ ಸಾಧ್ಯ ಇದೆ ಅನ್ನುವ ಸತ್ಯ ನಾವೆಲ್ಲ ಅರ್ಥ ಮಾಡ್ಕೋಬೇಕು. ಇದು ಬದುಕ ಅಷ್ಟೆ. ಅವ್ರು ಹೆಂಗೆ ಬದುಕಿದ್ರು ನೋಡಿ, ಮತ್ತು ನಾವು ಹೆಂಗೆ ಬದುಕ್ತೀವಿ. ಅವರು ಬದುಕಿದ ಜೀವನ ಎಷ್ಟು. ನಮ್ಮಲ್ಲಿ ಒಂದು ಸಣ್ಣ ಊರಿದೆ, ಕುಣಿಕೇರಿ ಅಂತಿದೆ. ಅಲ್ಲಿ ಇವತ್ತು ಒಂದು ಎಕರೆ ಜಮೀನಿಗೆ ಸುಮಾರು ಒಂದೊಂದು ಕೋಟಿ ರೂಪಾಯಿ ಜಮೀನು ಬೆಲೆ ಬಾಳ್ತದೆ ಅಲ್ಲಿ, ಒಂದು ಕೋಟಿ ರೂಪಾಯಿ. ಆ ಕುಣಿಕೇರಿಗೆ ಒಂದು ಸರ್ಕಾರಿ ಶಾಲೆ ಬಂತು. ಆ ಶಾಲೆಗೆ ಎರಡು ಎಕರೆ ಜಾಗ ಬೇಕಾಗಿತ್ತು, ಯಾರೂ ಕೊಡಲಿಲ್ಲ ಎರಡು ಎಕರೆ ಜಾಗ. ಅಲ್ಲಿ ಹುಚ್ಚಮ್ಮ ಅಂತ ಒಬ್ಬ ಹೆಣ್ಮಗಳಿದ್ಲು. ಅಕ್ಕಿ ಗಂಡ ಹೆಂಡತಿ, ಗಂಡ ತೀರ್ಕೊಂಡಿದ್ದ, ಮಕ್ಕಳಾಗಿದ್ದಿಲ್ಲ ಅಕ್ಕಿಗೆ. ನಿಮಗೆ ಆಶ್ಚರ್ಯ ಅನ್ನಿಸ್ಬೋದು, ಶ್ರೀಮಂತರ ಮುಂದೆ ಬರಲಿಲ್ಲ, ಗಂಡ ತೀರ್ಕೊಂಡನ, ತನಗಿರುವುದ ಎರಡು ಎಕರೆ ಜಮೀನು, ನನ್ನ ಊರನ್ನ ಮಕ್ಕಳು ನಾ ಜಮೀನು ಕೊಡದೇ ಇದ್ದರೆ ಮಕ್ಕಳು ಓದೋದಿಲ್ಲ ಅಂತ ತಿಳ್ಕೊಂಡು ತನಗಿರುವ ಎರಡು ಎಕರೆ ಜಮೀನು ಸಾಲಿಗೆ ಪುಕ್ಕಟೆಯಾಗಿ ಕೊಟ್ಟು ಆ ಸಾಲ್ಯಾಗ ಅಡುಗೆ ಮಾಡ್ಕೊಂತದಾಳ ಈಗ ಆಕಿ. ಇದು ದೇಶ ಕಟ್ಟುವ ಜೀವನಿಗೆ ಹೇಳು. ಆಕಿಗೆ ಮಕ್ಕಳಾಗಿಲ್ಲ, ಈ ಸಾಲಿ ಮಕ್ಕಳು ನನ್ನ ಮಕ್ಕಳು ಅಂತ ತಿಳ್ಕೊಂಡ್ರು. ಅದಕ್ಕೆ ಬಹಳ ಜನ ತಾಯಂದಿರು ನಮಗೆ ಮಕ್ಕಳಾಗಿಲ್ಲ ಮಕ್ಕಳಾಗಿಲ್ಲ ಅಂತ ಎಷ್ಟೋ ಜನ ಕೊರಗ್ತಿರ್ತಾರಲ್ಲ, ನಾವು ಅರ್ಥ ಮಾಡ್ಕೋಬೇಕು. ಮಕ್ಕಳು ಹೊಟ್ಟೆಯಲ್ಲೂ ಹುಟ್ಟುವುದಿಲ್ಲ. ಹುಚ್ಚಮ್ಮನ ಘಟನೆಯಿಂದ ನಮಗೇನು ತಿಳಿತದಂದರೆ ಮಕ್ಕಳು ಹೊಟ್ಟೆಯಲ್ಲಿ ಹುಟ್ಟುವುದಿಲ್ಲ, ಮಕ್ಕಳು ಹೃದಯದಲ್ಲಿ ಹುಟ್ಟುತ್ತಾರೆ ಅನ್ನೋದು ನಾವು ಅರ್ಥ ಮಾಡ್ಕೋಬೇಕಾಗ. ಎಷ್ಟು ಅದ್ಭುತವಾಗಿ ಬದುಕಿದ್ರು. ಸೂರ್ದಾಸ್ ಅಂತ ಒಬ್ಬ ಈ ದೇಶದೊಳಗೆ ಹಿಂದಿ ಕವಿಯಾಗಿ ಹೋದ, ಕಣ್ಣೇ ಇರಲಿಲ್ಲ. ಸುಮಾರು ಒಂದು ಲಕ್ಷದ ಇಪ್ಪತ್ತೇಳು ಸಾವಿರ ಪದ್ಯಗಳನ್ನು ಬರೆದ. ನಮಗೆ ಚಲೋ ಕಣ್ಣದವ, ಒಂದು ಬರೆದಿದ್ದು ಓದಕ್ಕಾಗುವಲ್ದು ನಮಗೆ. ಕಣ್ಣಿಲ್ಲಾರ್ದ ಮನುಷ್ಯ, ಎಷ್ಟು ಜನ ಕಣ್ಣಿರ್ಲಾರ್ದವರು ನಮಗೆ ಕಣ್ಣೇ ಇಲ್ಲಂತ ಭಿಕ್ಷುಕರಾದರು. ನಮ್ಮ ಮಧ್ಯದಲ್ಲೊಬ್ಬ ಕಣ್ಣಿರ್ಲಾರ್ದ ವ್ಯಕ್ತಿ ಆದ. ನನಗೆ ಕಣ್ಣಿರದೇ ಇದ್ರೆ ಏನಾಯ್ತು, ಕಣ್ಣಿರ್ಲಾರ್ದವ್ರಿಗೆ ನಾ ಕಣ್ಣಾಗಬೇಕಂದ ಪುಟ್ಟರಾಜ ಗವಾಯಿಗಳಾಗಿರ್ಲಿಲ್ಲೇನೆ ಹೇಳಿ ನೀವು. ಬದುಕುವ ರೀತಿ ಅಷ್ಟು ಅದ್ಭುತ. ಹನ್ನೆರಡನೆಯ ಶತಮಾನದಲ್ಲಿ ಒಬ್ಬ ಶರಣ ಇದ್ದ, ಮರುಳ ಶಂಕರ ದೇವ. ಅವ ಮರುಳ ಶಂಕರ ದೇವ ಹನ್ನೆರಡು ವರ್ಷ ಹನ್ನೆರಡು ವರ್ಷ ಹನ್ನೆರಡು ವರ್ಷ ಸುಮ್ಮನೆ ಶರಣರ ಮಹಾಮನೆಯ ಈ ಪತ್ರೊಳಿ ಎಲೆ ಇರ್ತೈತಲ್ಲ, ಉಂಡು ಎಲಿ, ಅದನ್ನು ತೆಗೆದು ಉಳಿದಿದ್ದ ಅನ್ನ ಉಂಡು ಬದುಕ್ತಿದ್ದಾತ್. ಹನ್ನೆರಡು ವರ್ಷ ಮಂದಿ ಶರಣರು ಉಂಡ ಎಲೆಯನ್ನು ತೆಗೆದು ಅದರೊಳಗೆ ಅಲ್ಲೋ ಇಲ್ಲೋ ಬಿದ್ದ ಅನ್ನದಗಳನ್ನು ಶೇಖರಿಸಿ ಉಂಡು ಬದುಕಿದ ಮರುಳ ಶಂಕರ ದೇವ.
ಹನ್ನೆರಡು ವರ್ಷ ಬದುಕಿದರೂ ಸಹಿತ ಒಬ್ಬರಿಗೆ ಗೊತ್ತಾಗಿರಲಿಲ್ಲ. ಒಂದು ದಿವಸ ಅಲ್ಲಮ ಪ್ರಭು ಬಂದು ನೋಡ್ತಾನ, ನೋಡಿ ಕಂಡೆನೊಂದು ಆಶ್ಚರ್ಯವ, ಮಾಣಿಕ್ಯ ಕಂಡೆ ಅಂತ. ಹನ್ನೆರಡು ವರ್ಷ ಸೇವಾ ಮಾಡಿದ್ರೂ ಸಹಿತ ಒಬ್ಬರಿಗೆ ಗೊತ್ತಾಗಿರಲಿಲ್ಲ. ತನುವಿನಲ್ಲಿ ನಿರ್ಮೋಹ, ಮನದಲ್ಲಿ ನಿರಹಂಕಾರ, ಚಿತ್ತದಲ್ಲಿ ನಿರಪೇಕ್ಷತೆ, ಇದು ಮರುಳ ಶಂಕರ ದೇವರು. ಹನ್ನೆರಡು ವರ್ಷ ಶರಣರ ಮಹಾಮನೆಯೊಳಗ ಅನ್ನದ ಅಗಳು ತೆಗೆದ್ರೂ ಸಹಿತ ಒಬ್ಬರಿಗೆ ಗೊತ್ತಾಗಿರಲಿಲ್ಲ. ಹಂಗ ಮರುಳ ಶಂಕರ ದೇವ. ಅನ್ನದ ಕಣ ಅನ್ನದ ಕಣ ಸಂತೋಷದ ಕ್ಷಣ ಎಂದೂ ಜೀವನದೊಳಗೆ ಹಾಳು ಮಾಡಬಾರ್ದು ಅಂತ ಕಲಿಸಿದವ ಮರುಳ ಶಂಕರ ದೇವ. ಇದು ಶರಣ. ಇದು ಹನ್ನೆರಡು ವರ್ಷ ಮಾಡಿದ್ರೂ ಸಹಿತ ಒಬ್ಬರಿಗೆ ಗೊತ್ತಾಗಿರಲಿಲ್ಲ. ನೋಡಿ ನೀವು, ನಾವು ಒಂದು ಗುಡಿಗೆ ಟ್ಯೂಬ್ಲೈಟ್ ಕೊಟ್ಟಿರ್ತೀವಿ, ತುಂಬ ಹೆಸರು ಹಾಕಿರ್ತೀವಿ, ಬೆಳಕ ಬರೋದಿಲ್ಲ ಆ ಗುಡ್ಯಾಗ. ಹನ್ನೆರಡು ವರ್ಷ ಕೆಲಸ ಮಾಡಿದ್ರು ಸಹಿತ ಯಾರಿಗೆ ಗೊತ್ತಾಗಿರಲಿಲ್ಲ. ಹೆಂಗೆ ಜೀವನವನ್ನು ಕಟ್ಟಿದ್ರು, ಏನೂ ಇರಲಿಲ್ಲ. ಆದರೂ ಎಷ್ಟು ಸಂತೋಷದ ಕ್ಷಣಗಳನ್ನು ಜೀವನದಲ್ಲಿ ಅವರು ಕಟ್ಟಿದ್ರು ಹೇಳಿ. ಅವರ ಬದುಕು ಎಷ್ಟು ದೊಡ್ಡದು, ಅವರ ಬದುಕಿನ ವಿಶಾಲತೆ ಎಷ್ಟು ದೊಡ್ಡದು, ಅವರ ಜೀವನ ಎಷ್ಟು ದೊಡ್ಡದು, ನಮ್ಮ ಜೀವನ ಎಷ್ಟು ಸಣ್ಣದು ಹೇಳಿ. ನಮ್ಮ ಜೀವನ ಬಹಳ ಸಂಕುಚಿತ, ನಮ್ಮ ಜೀವನ ದೊಡ್ಡದಲ್ಲ, ನಮ್ಮ ಜೀವನ ಬಹಳ ಸಣ್ಣದು. ನಮ್ಮದು ಅದೇ ಒಂದು ಥರ್ಟಿ ಫಾರ್ಟಿ ಸೈಟ್. ನಿಮ್ಮ ಜೀವನ ನೋಡಿ ನೀವು ಒಂದು ಕ್ಷಣ ಅದೇ ಒಂದು ಥರ್ಟಿ ಫಾರ್ಟಿ ಸೈಟ, ಅದನ್ನು ಬ್ಯಾಂಕ್ನ್ಯಾಗ ಲೋನ್ ಮಾಡಿ ಕಟ್ಟಿರ್ತಾನ, ಅದನ್ನು ಮುಗಿಯೋದ್ರೊಳಗನೆ ಅವ ಮನಿನ ಮಾರಿರ್ತಾನ. ಅದು ಅದ ಒಂದು ಥರ್ಟಿ ಫಾರ್ಟಿ ಸೈಟ, ಅದ್ರಾಗೊಂದು ಸಾಲ ಮಾಡಿ ಕಟ್ಟಿದ ಮನೆ, ಮುಂದೊಂದು ಟಿ ವಿ ಹಾಲ, ಟಿ ವಿ ಮ್ಯಾಲೆ ಅವ್ರದ್ದು ಅವ್ರ ಮನೆಯವ್ರದ್ದು ಒಂದು ಫೋಟೋ, ಅವ್ರ ಮನೆಯವ್ರ ಹೆಗಲ ಮ್ಯಾಲೆ ಕೈ ಹಾಕಿ ತೆಗೆಸ್ಕೊಂಡಿದ್ದು ಒಂದು ಫೋಟೋ ಇಟ್ಟಿರ್ತಾನೆ. ಅದ ಫೋಟೋ ಎಲ್ಲ ಫ್ರೆಂಡ್ಸಿಗೆ ವ್ಯಾಟ್ಸಪ್ ಮಾಡಿರ್ತಾನ ಅವ, ನೋಡಿ ಹೆಂಗೆ ಹುಲಿ ಹೆಗಲ ಮೇಲೆ ಕೈ ಹಾಕಿ ನಿಂತೀನಿ ಹೆದರ್ಲಾರ್ದಂಗಂತ. ಅದ ಫೋಟೋನ ಓಡಿಸ್ತಿರ್ತಾನ ಆತಷ್ಟ. ಇಷ್ಟ ನಮ್ಮ ಬದುಕು. ಆದ್ರೆ ಅವ್ರದ್ದು ಎಷ್ಟು ದೊಡ್ಡ ಬದುಕು. ನಿಸರ್ಗ ಹೆಂಗೆ ಮನುಷ್ಯನಿಗೆ ಸಂತೋಷವಾಗಿ ಬದುಕಬೇಕು ಅನ್ನುವುದನ್ನು ನಿಸರ್ಗ ಕಲಿಸ್ತು. ನೀವು ನೋಡಿ, ನಿಸರ್ಗ ಎಷ್ಟು ಅದ್ಭುತವಾಗಿ ಬದುಕ್ತದೆ. ನಿಸರ್ಗ ಬದುಕುವ ರೀತಿ ಹೆಂಗ, ಪ್ರತಿ ಕ್ಷಣ ಕ್ಷಣ ಕಣ ಕಣದಲ್ಲಿ ನಿಸರ್ಗದೊಳಗೆ ಸಂತೋಷ ಇದೆ, ಕೊಟ್ಟು ಸಂತೋಷ ಪಟ್ಟಿದೆ ನಿಸರ್ಗ. ನೀವು ಒಂದು ನೀವೊಂದು ಮೋಟ್ರ್ ಸೈಕಲ್ ಇದೆ, ನಿಮ್ಮ ಮೋಟ್ರ್ ಸೈಕಲ್ಲಿಗೆ ನೀವು ಡೀಸೆಲ್ ಫ್ಯೂಯಲ್ ಹಾಕಿಸ್ಬೇಕಂದ್ರೆ ನೀವು ಪೆಟ್ರೋಲ್ ಬಂಕ್ ಇದ್ದಲ್ಲೇ ಹೋಗಬೇಕು. ಆದ್ರೆ ದೇವರು ಈ ನಿಸರ್ಗ ಎಷ್ಟು ಅದ್ಭುತ ಅಂದ್ರೆ, ಇದು ದೇಹ ಅನ್ನೋದೊಂದು ವೆಹಿಕಲ್ ಇದ್ದಂಗೆ, ಇದಕ್ಕೂ ಫ್ಯೂಯಲ್ ಬೇಕಲ್ಲ, ಗಾಳಿ. ನೀವು ಒಂದು ಗಾಡಿಗೆ ಪೆಟ್ರೋಲ್ ಹಾಕಿಸ್ಬೇಕಾದ್ರೆ ನೀವು ಅದು ಇದ್ದಲ್ಲಿಗೆ ಹೋಗಿ ಪೆಟ್ರೋಲ್ ಹಾಕಿಸ್ಬೇಕು. ಆದ್ರೆ ದೇವರು ಎಷ್ಟು ದೊಡ್ಡಾತ ಅಂದ್ರೆ ನಿನ್ನ ಮೂಗಿದ್ದಲ್ಲೇ ಗಾಳಿ ತಂದು ಕೊಟ್ಟು ನಿನ್ನ ಬದುಕಿಸಿದ್ದಾನಲ್ಲ, ಈ ನಿಸರ್ಗ ಎಷ್ಟು ದೊಡ್ಡದು ಹೇಳಿ. ಅಂದ್ರೆ ಇಡೀ ನಿಸರ್ಗ ಎದಕ್ಕೆ ಬದುಕಾಕತ್ತೈತಂದ್ರೆ.